Hello everyone, this is Jafar Tech Kannada ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು Flipkart Pay Later E M I ನಲ್ಲಿ ವಸ್ತುಗಳನ್ನ ಯಾವ್ದಾದ್ರು ವಸ್ತುಗಳನ್ನ ಯಾವ ರೀತಿ ಖರೀದಿ ಮಾಡಬೇಕು ಅಂತ ಚರ್ಚೆ ಮಾಡೋಣ ಮತ್ತು ಅದರ ಬಗ್ಗೆ ಸಂಬಂಧಿಸಿದಂತ ಎಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಏನೇನಿದೆ ಎಲ್ಲವುಗಳನ್ನ ಇವತ್ತು ಹೇಳ್ತೀವಿ. ಹಂಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂತಹ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಮೊಟ್ಟ ಮೊದಲು ನಾವು ಫ್ಲಿಪ್ಕಾರ್ಟ್ ಪೇ ಲೇಟರ್ ಮೂಲಕ ನಾವು ಖರೀದಿ ಮಾಡಿದ್ರೆ ನಾವು ಎಷ್ಟೇ ಅಮೌಂಟ್ ನ ವಸ್ತುಗಳನ್ನ ಖರೀದಿ ಮಾಡಬಹುದು. ಅಂದ್ರೆ ಪೇ ಲೇಟರ್ ಅಂದ್ರೆ ನಿಮ್ಗೆಲ್ಲ ಗೊತ್ತಿರಬಹುದು, ಇ ಎಂ ಐ ಅಲ್ಲ. ಪೇ ಲೇಟರ್ ಅಂದ್ರೆ ನಾವು ಈ ಮಂತ್ ಸಂಪೂರ್ಣವಾಗಿ ಖರೀದಿ ಮಾಡಿರೋದನ್ನ ನೆಕ್ಸ್ಟ್ ಮಂತ್ ಐದನೇ ತಾರೀಕಿನ ಒಳಗಡೆ ಬಿಲ್ ಅನ್ನ ನಾವು ಮರುಪಾವತಿ ಮಾಡಬೇಕಾಗತ್ತೆ. Flipkart pay later E M I ನಲ್ಲಿ ಹಾಗೆ ಇರೋದಿಲ್ಲ. Flipkart Flipkart pay later E M I ನಲ್ಲಿ ನಾವು ಶಾಪಿಂಗ್ ಮಾಡಬೇಕು ಅಂದ್ರೆ ಮಿನಿಮಮ್ ಎರಡು ಸಾವಿರದ ಐದ್ನೂರು ರೂಪಾಯಿ ಮೇಲೆ ಇರುವಂತಹ ವಸ್ತುಗಳನ್ನ ಮಾತ್ರ ನಾವು ಇ ಎಂ ಐನ ಮಾಡ್ಕೋಬಹುದು. ಅದಕ್ಕಿಂತ ಒಳಗೆ ಇದ್ರೆ ನಾವು ಪೇ ಲೇಟರ್ ಮಾತ್ರ ಮಾಡ್ಕೋಬಹುದು. ಅದು ನೆಕ್ಸ್ಟ್ ಮಂತ್ ಐದನೇ ತಾರೀಕಿನ ಒಳಗಡೆ ಸಂಪೂರ್ಣವಾದಂಥ ಬಿಲ್ನ ಕಟ್ಟಬೇಕಾಗುತ್ತೆ. ಇಲ್ಲ ಅಂದ್ರೆ ಅದರ ಒಂದು ಲೇಟ್ ಪೇಮೆಂಟ್ ಚಾರ್ಜಸ್ ಅನ್ನ ನಾವು ಕೊಡಬೇಕಾಗುತ್ತೆ. ಮತ್ತು ಎರಡನೆಯ ಒಂದು ಕಂಡೀಷನ್ ಏನು ಅಂದ್ರೆ, Flipkart pay later E M I ನಲ್ಲಿ ನಾವು ವಸ್ತುಗಳನ್ನ ಖರೀದಿ ಮಾಡಿದ್ರೆ ಅಲ್ಲಿ ಡೌನ್ ಪೇಮೆಂಟ್ ಯಾವುದೇ ರೀತಿ ಡೌನ್ ಪೇಮೆಂಟ್ ಕೊಡಬೇಕಾಗಿಲ್ಲ. ಈಗ ಉದಾಹರಣೆಗೆ ನಾವು ಎಂಟು ಅಥವಾ ಹತ್ತನೇ ತಾರೀಕಿನ ದಿನ ಯಾವ್ದಾದ್ರು ವಸ್ತುವನ್ನ ನಾವು ಪರ್ಚೇಸ್ ಮಾಡಿದ್ರೆ ಅವ ಅವಾಗ ನಾವು ಯಾವುದೇ ರೀತಿಯ ಒಂದು ಒಂದು ರೂಪಾಯಿ ಕೂಡ ಕೊಡಬೇಕಾಗಿಲ್ಲ. ಇ ಎಂ ಐ ಮಾಡಿದ್ರು ಕೂಡ ನಾವು ಯಾವುದೇ ರೀತಿಯಲ್ಲಿ ದುಡ್ಡು ಕೊಡಬೇಕಾಗಿಲ್ಲ. First E M I instalment ಅನ್ನುವಂಥದ್ದು ನೆಕ್ಸ್ಟ್ ಮಂತ್ ಐದನೇ ತಾರೀಕಿಗೆ ಬರುತ್ತೆ. ಆವತ್ತು ನಾವು ಕೊಡಬೇಕಾಗುತ್ತೆ, ಐದನೇ ತಾರೀಕಿನ ಒಳಗಡೆ ಕೊಡಬೇಕಾಗುತ್ತೆ. ಮತ್ತು ನಾವು ವಸ್ತುಗಳನ್ನ ಖರೀದಿ ಮಾಡಬೇಕಾದ್ರೆ ಯಾವುದೇ ರೀತಿಯ ಡೌನ್ ಪೇಮೆಂಟ್ ಅಲ್ಲಿ ಕೊಡಬೇಕಾಗಿಲ್ಲ. ಮತ್ತು ಇನ್ನೊಂದು ವಿಷಯ ಏನು ಅಂದ್ರೆ, ಒನ್ ಟೈಮ್ ಪ್ರೊಸೆಸಿಂಗ್ ಫೀಸ್ ಅಂತ ನಮಗೆ ಇ ಎಂ ಐ ಎಷ್ಟು ಕೊಟ್ಟಿರ್ತಾರೆ ಅದ್ ಅದರಲ್ಲಿ ಸ್ವಲ್ಪ ಒನ್ ಟೈಮ್ ಪ್ರೊಸೆಸಿಂಗ್ ಫೀ ಅಂತ ಇಲ್ಲಿ ನೋಡ್ಬೋದು. ಒನ್ ಸೆವೆಂಟಿ ಏಟ್ ರುಪೀಸ್ ನನಗೆ ಹಾಕಿದ್ದಾರೆ. ನಾನು ಫಸ್ಟ್ ಆರ್ಡರ್ ಮಾಡ್ ಮಾಡ್ತಿರ್ಬೇಕಾದ್ರೆ ಒನ್ ಟೈಮ್ ಮಾತ್ರ ಅದು ಒಂದು ಇ ಎಂ I ಇಂದ ಜಾಸ್ತಿ ತಗೊಳ್ತಾರೆ. ನಂತರದಲ್ಲಿ ನೆಕ್ಸ್ಟ್ ಇ ಎಂ ಐ ಎಷ್ಟಿರುತ್ತೆ ಅಷ್ಟೇ ಕೊಡ್ತಾ ನಾವು ಹೋಗ್ಬೇಕಾಗುತ್ತೆ. ಹಾಗಾದ್ರೆ ಇ ಎಂ ಐ ಮೂಲಕ ನಾವು ವಸ್ತುಗಳನ್ನ ಯಾವ ರೀತಿ ಖರೀದಿ ಮಾಡಬೇಕು ಅಂತ ಹೇಳ್ತೀವಿ, ಬನ್ನಿ.
ಸ್ನೇಹಿತರೆ, ನೀವು ಮೊಟ್ಟ ಮೊದಲು ಫ್ಲಿಪ್ಕಾರ್ಟ್ ಪೇ ಲೇಟರ್ನ ಆ್ಯಕ್ಟಿವೇಟ್ ಮಾಡ್ಕೊಂಡಿರಬೇಕು. ಅಂದರೆ ಇಲ್ಲಿ ಇ ಎಮ್ ಐನ ಮಾಡ್ಕೋಬಹುದು. ಫ್ಲಿಪ್ಕಾರ್ಟ್ ಪೇ ಲೇಟರ್ ಆ್ಯಕ್ಟಿವೇಟ್ ಮಾಡ್ಕೊಂಡಿಲ್ಲ ಅಂದರೆ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ನಂತರದಲ್ಲಿ ಇ ಎಮ್ ಐ ಒಂದು ಮಾಡೋದಕ್ಕೆ ಬರುತ್ತೆ. ಇಲ್ಲಿ ಮೊಟ್ಟ ಮೊದಲು ನಾನು ಇಲ್ಲಿ ಒಂದು ಫೋನನ್ನು ಬುಕ್ಕಿಂಗ್ ಮಾಡಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಹತ್ತು ಸಾವಿರ ರೂಪಾಯಿ ಒಂದು ಫೋನನ್ನು ನಾನು ಇಲ್ಲಿ ಬುಕ್ಕಿಂಗ್ ಮಾಡ್ತೀನಿ. ಯಾವ ರೀತಿ ಅನ್ನೋದನ್ನು ನೋಡ್ಕೊಳ್ಳಿ. ಫ್ಲಿಪ್ಕಾರ್ಟ್ ಪೇ ಲೇಟರ್ ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದು ಹೇಗೆ ಅಂತ ನಮ್ಮ ಚಾನಲ್ನಲ್ಲಿ ಆದಷ್ಟು ಬೇಗ ವಿಡಿಯೋ ಬರುತ್ತೆ. ಇಲ್ಲಾಂದರೆ ನೀವು ಬೇರೆ ಯಾವುದೇ ವಿಡಿಯೋನು ಕೂಡ ನೋಡಿಬಿಟ್ಟು ಆ್ಯಕ್ಟಿವೇಟ್ ಮಾಡ್ಕೋಬಹುದು. ಇಲ್ಲಿ ಫೋನನ್ನು ನಾನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ರೆಡ್ಮಿ ಟೆನ್ ಫೋನು ಹತ್ತು ಸಾವಿರ ರೂಪಾಯಿ ಪ್ರೈಸ್ ಇದೆ. ಇದನ್ನು ನಾನು ಬುಕ್ಕಿಂಗ್ ಮಾಡ್ತೀನಿ. ಇಲ್ಲಿ ನೋಡಿ, ಬೈ now ಮೇಲೆ ಮೊಟ್ಟ ಮೊದಲು ಕ್ಲಿಕ್ ಮಾಡ್ಕೋತೀನಿ. ಇಲ್ಲಿ ಕಲರ್ನೆಲ್ಲ ಕಲರು ಹಾಗೂ ಆ ಸ್ಟೋರೇಜು ಎಲ್ಲವನ್ನು ಕೂಡ ನಾನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಂತರದಲ್ಲಿ ಇಲ್ಲಿ ಬೈ now ಅಂತ ಕ್ಲಿಕ್ ಮಾಡ್ತೀನಿ.
ಬೈ now ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಈ ರೀತಿ ಬರುತ್ತೆ. ಇಲ್ಲಿ ಸ್ಕಿಪ್ ಆ್ಯಂಡ್ ಕಂಟಿನ್ಯೂ ಮಾಡ್ತೀನಿ. ಮಾಡಿದ ಮೇಲೆ ಇಲ್ಲಿ ನಮ್ಮ ಅಡ್ರೆಸ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅಡ್ರೆಸ್ ಸೆಲೆಕ್ಟ್ ಮಾಡಿದ್ದೇ ಇದೆ. ನಾನು ಈಗ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ತೀನಿ. ಕಂಟಿನ್ಯೂ ಮಾಡಿದ ಮೇಲೆ ನೆಕ್ಸ್ಟ್ ಇಲ್ಲಿ ಪೇಮೆಂಟ್ ಪೇಜ್ ಅನ್ನೋದು ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಪೇಮೆಂಟ್ ಪೇಜ್ ಅನ್ನೋದು ಇಲ್ಲಿ ಓಪನ್ ಆಗಿದೆ. ಇಲ್ಲಿ ಮೇನ್ ಇಂಪಾರ್ಟೆಂಟು ಇಲ್ಲಿ ನೋಡ್ಕೊಳ್ಳಿ. ಇಲ್ಲಿ ಏನು ಮಾಡಬೇಕಂದ್ರೆ ಇಲ್ಲಿ ಈ credit card, debit card, cash on delivery ಎಲ್ಲ ಆಪ್ಷನ್ಗಳು ಅವೈಲೇಬಲ್ ಇರುತ್ತೆ. ನಾನು ಇಲ್ಲಿ ಫ್ಲಿಪ್ಕಾರ್ಟ್ ಪೇ ಲೇಟರ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ಫ್ಲಿಪ್ಕಾರ್ಟ್ ಪೇ ಲೇಟರ್ ಆ್ಯಕ್ಟಿವೇಟ್ ಮಾಡ್ಕೊಂಡಿದ್ರೆ ಮಾತ್ರ ಈ ಆಪ್ಷನ್ ಇಲ್ಲಿ ನಿಮಗೆ ಶೋ ಆಗುತ್ತೆ, ಇಲ್ಲ ಅಂದರೆ ಶೋ ಆಗೋದಿಲ್ಲ. ನಂತರದಲ್ಲಿ ಇಲ್ಲಿ select E M I plan ಅಂತ ಇದೆ. ನಾನು ಇ ಎಮ್ ಐನಲ್ಲಿ ಶಾಪಿಂಗ್ ಮಾಡಬೇಕು ಅಂದರೆ ಇ ಎಮ್ ಐ ಪ್ಲ್ಯಾನನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಪೇ ಲೇಟರ್ ಹಾಗೂ ಇ ಎಮ್ ಐ ಎರಡು ಆಪ್ಷನ್ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ನಾನಿಲ್ಲಿ E M I select E M I plan ಅಂತ ಇಲ್ಲಿ ಕ್ಲಿಕ್ ಮಾಡ್ತೀನಿ. ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು, ಒಂದು ನಾಲ್ಕು ರೀತಿಯ ಇ ಎಮ್ ಐ ಪ್ಲ್ಯಾನ್ಗಳು ನಮ್ಮ ಮುಂದೆ ಬರ್ತಾ ಇದೆ. ಇಲ್ಲಿ ಅತಿ ಕಡಿಮೆ ಇ ಎಮ್ ಐ ಅಂದರೆ ಒಂಬತ್ತು ನೂರ ನಲವತ್ತೊಂಬತ್ತು ರೂಪಾಯಿ ಇದೆ, ಹನ್ನೆರಡು ತಿಂಗಳು ಇದೆ. ಮತ್ತು ಇಲ್ಲಿ ನಾವು ಅತಿ ಕಡಿಮೆ ಮತ್ತು ಸಮಯ ಹೆಚ್ಚು ಇದೆ. ಈ ಇ ಎಮ್ ಐನ ಮಾಡಿಕೊಂಡ್ರೆ ನಮಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ ಮತ್ತು ಅಮೌಂಟ್ ಜಾಸ್ತಿ ಹಾಗೂ ಸಮಯ ಕಡಿಮೆ ಇರುವಂಥ ಇ ಎಮ್ ಐನ ನಾವು ಸೆಲೆಕ್ಟ್ ಮಾಡ್ಕೊಂಡ್ರೆ ನಮಗೆ ಇಂಟ್ರೆಸ್ಟ್ ಅನ್ನೋದು ಕಡಿಮೆ ಆಗುತ್ತೆ. ಇದನ್ನು ಸ್ವಲ್ಪ ನೀವು ಅಬ್ಸರ್ವ್ ಮಾಡಬಹುದು. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ಇ ಎಮ್ ಐ ಪ್ಲ್ಯಾನನ್ನು ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಇಲ್ಲಿ ನಾಲ್ಕು ರೀತಿಯ ಇ ಎಮ್ ಐ ಪ್ಲ್ಯಾನ್ಗಳು ನನಗೆ ಕಾಣಿಸ್ತಾ ಇದೆ. ಇಲ್ಲಿ ನಾನು ಅತಿ ಕಡಿಮೆ ಒಂದು ಅಮೌಂಟನ್ನು ಒಂದು ಇ ಎಮ್ ಐ ಪ್ಲ್ಯಾನ್ ಇಲ್ಲಿ ನೋಡ್ಬೋದು, ಸಮಯ ಹೆಚ್ಚು ಇದೆ. ಈ ಇ ಎಮ್ ಐ ಪ್ಲ್ಯಾನನ್ನು ನಾನು ಈ ರೀತಿ ಸೆಲೆಕ್ಟ್ ಮಾಡ್ಕೋತೀನಿ. ಮಾಡ್ಕೊಂಡ್ಮೇಲೆ ಕೆಳಗಡೆ ಕನ್ಫರ್ಮ್ ಬಟನ್ ನಿಮಗೆ ಕಾಣ್ತಾ ಇರ್ಬೋದು, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಕನ್ಫರ್ಮ್ ಮಾಡಬೇಕಾಗುತ್ತೆ. ನಿಮಗೆ ಯಾವುದು ಅನುಕೂಲ ಆಗುತ್ತೆ ಅಂತ ಅದರ ಪ್ರಕಾರವಾಗಿ ನೀವು ನಿಮ್ಮ ಇ ಎಮ್ ಐ ಪ್ಲ್ಯಾನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಕನ್ಫರ್ಮ್ ಮಾಡಿದ್ದೀನಿ. ನಂತರದಲ್ಲಿ ಇಲ್ಲಿ ನಮ್ಮ ಒಂದು ಪ್ರೊಸೆಸ್ ಮುಗಿತಾನೆ ಬಂತು. ಇಲ್ಲಿ ಪ್ಲೇಸ್ ಆರ್ಡರ್ ಅಂತ ಕ್ಲಿಕ್ ಮಾಡಿದರೆ ನಮ್ಮ ಆರ್ಡರ್ ಅನ್ನೋದು ಸಂಪೂರ್ಣವಾಗಿ ಪ್ಲೇಸ್ ಆಗುತ್ತೆ. ಇಲ್ಲಿ ಯಾವುದೇ ರೀತಿಯ ಡೌನ್ ಪೇಮೆಂಟ್ ಇಲ್ಲ, ಜೀರೋ ಅಂತ ಬರ್ತಾ ಇದೆ. ಇಲ್ಲಿ ನೋಡ್ಬೋದು. ನಿಮ್ಮ ಒಂದು ಒನ್ ಟೈಮ್ ಪ್ರೊಸೆಸಿಂಗ್ ಫೀ ಅಂತ ನಾನು ಏನು ಹೇಳಿದೆ ಅದು ನಿಮ್ಮ ನೆಕ್ಸ್ಟ್ ಮಂತ್ ಇ ಎಮ್ ಐನಲ್ಲಿನೇ ಆ್ಯಡ್ ಆಗುತ್ತೆ. ನೆಕ್ಸ್ಟ್ ಮಂತ್ನಲ್ಲಿ ನೀವು ಇ ಎಮ್ ಐನ ಐದನೇ ತಾರೀಕಿನ ಒಳಗಡೆ ಪೇ ಮಾಡಬೇಕಾಗುತ್ತೆ ಫಸ್ಟ್ ಇ ಎಮ್ ಐನ. ಅದರ ಜೊತೆಗೆ ನಿಮ್ಮ ಪ್ರೊಸೆಸಿಂಗ್ ಫೀ ಕೂಡ ಆ್ಯಡ್ ಆಗುತ್ತೆ. ಈ ರೀತಿ ನಾವು ಇ ಎಮ್ ಐನ ಬಳಸಿಬಿಟ್ಟು ಫ್ಲಿಪ್ಕಾರ್ಟ್ನಲ್ಲಿ Flipkart pay later E M ಐನ ಬಳಸಿಬಿಟ್ಟು ಒಂದು ಆರ್ಡ್ರನ್ನ ಬುಕ್ಕಿಂಗ್ ಮಾಡಬಹುದು.
ಹಾಗೆ ಸ್ನೇಹಿತರೆ, ಕೊಟ್ಟಿರುವ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಏನಾದರೂ ಸಮಸ್ಯೆಗಳು, ಡೌಟ್ಗಳು ಇದ್ದರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.